ಹಾಕಿಕೊಂಡಿರುತ್ತಾರೆ. ಈ ದಿಸೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯ ಬಸವ ಬೆಳಗು ಪ್ರಶಸ್ತಿಗೆ ಪುರಸ್ಕೃತರಾದಂತಹ ಶ್ರೀ ಬಂಡ್ರಿ ಲಿಂಗಪ್ಪ ತಾಳೂರ್ ಅವರ ಕಿರುಪರಿಚಯವನ್ನ ಮಾಡಿಕೊಳ್ಳಲಿಕ್ಕೆ ನಾನು ಹೆಮ್ಮೆಯಿಂದ ಭಾವಿಸ್ತೇನೆ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ತಾಳೂರು ಗ್ರಾಮದಲ್ಲಿ ದಿನಾಂಕ ಒಂದು ಆರು ಹತ್ತೊಂಬತ್ತು ನೂರ ಐವತ್ತರಂದು ಶ್ರೀಮತಿ ಬಂಡ್ರಿ ಬಸಮ್ಮ ಮತ್ತು ಶ್ರೀ ಸಣ್ಣಕುಮಾರಪ್ಪ ದಂಪತಿಗಳಿಗೆ ಶ್ರೀ ಬಂಡ್ರಿ ಲಿಂಗಪ್ಪ ತಾಳೂರ್ ಅವರು ಜನಿಸ್ತಾರೆ. ಆರನೇ ತರಗತಿವರೆಗೆ ವ್ಯಾಸಂಗ ಮಾಡಿದ ಶ್ರೀಯುತರು ವ್ಯವಸಾಯ ವೃತ್ತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಬಾಲ್ಯದಿಂದಲೇ ಬಯಲಾಟ ಪ್ರದರ್ಶನಗಳ ಬಗೆಗೆ ಆಸಕ್ತಿಯನ್ನ ಹೊಂದಿದ ಇವರು ಜನಪದ ರಂಗಭೂಮಿಗೆ ಅಡಿಪಾಯವನ್ನು ಹಾಕಿದ ಬಯಲಾಟಗಳಲ್ಲಿ ಅಭಿನಯಿಸುವುದರ ಜೊತೆಗೆ ಬಯಲಾಟ ಹಿಮ್ಮೇಳ ಗಾಯಕರಾಗಿ ಹೆಸರು ಮಾಡಿದವರು. ಭಜನೆ ಹಾಡುಗಳು, ತತ್ವಪದಗಳನ್ನು ಹಾಡುವುದರ ಮೂಲಕ ಸಂಗೀತ ಕ್ಷೇತ್ರಕ್ಕೂ ತಮ್ಮದೇ ಆದ ಕೊಡುಗೆಯನ್ನು ನೀಡಿದವರು. ರಾಮಾಂಜನೇಯ ಯುದ್ಧ, ಗಿರಿಜಾ ಕಲ್ಯಾಣ, ಸಂಪೂರ್ಣ ರಾಮಾಯಣ ಮುಂತಾದ ಬಯಲಾಟಗಳಲ್ಲಿ ಪಾತ್ರಧಾರಿಗಳಾಗಿ ಅಭಿನಯಿಸಿ ಹೆಸರು ಮಾಡಿದವರು. ಕರ್ನಾಟಕ ಗ್ರಾಮೀಣ ಮತ್ತು ನಗರ ಕೇಂದ್ರಗಳಲ್ಲಿ ಬಯಲಾಟ ಪ್ರದರ್ಶನ ನೀಡಿದ ಶ್ರೀಯುತರನ್ನು ಆಕಾಶವಾಣಿ ಸಂದರ್ಶನ ಮಾಡಿ ಇವರ ಕಲಾ ಸೇವೆಯನ್ನು ಪರಿಚಯಿಸಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಡೆಯುವ ರಂಗತೋರಣ ಕಾರ್ಯಕ್ರಮ, ಜೋಳದ ರಾಶಿ ದೊಡ್ಡನಗೌಡ ರಂಗಮಂದಿರ ಬಯಲಾಟ ಪ್ರದರ್ಶನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದವರು. ಶ್ರೀ ಬಂಡ್ರಿ ಲಿಂಗಪ್ಪ ತಾಳೂರ್ ಅವರ ಕಲಾ ಪ್ರತಿಭೆಯನ್ನ ಗುರುತಿಸಿ ನವ ಕರ್ನಾಟಕ ಸ್ನೇಹಿತರ ಬಳಗ, ಕರ್ನಾಟಕ ಬಯಲಾಟ ಅಕಾಡೆಮಿ, ಶ್ರೀ ಹಂಪಿ ವಿರೂಪಾಕ್ಷ ಬಯಲಾಟ ನಾಟಕ ಪ್ರೋತ್ಸಾಹ ಟ್ರಸ್ಟ್, ಸಂಡೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ಹೊಸಪೇಟೆ ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ ಮುಂತಾದ ಸಂಘ ಸಂಸ್ಥೆಗಳ ಗೌರವಕ್ಕೆ ಪಾತ್ರರಾದವರು. ವಿಶೇಷವಾಗಿ ಮನ್ವಂತರ ಧರೆಯ ಮಾತು, ತೋರಣಗಲ್ಲು ತಂಡ ಕೊಡಮಾಡುವ ಕಲಾಕೇಸರಿ ಪ್ರಶಸ್ತಿ, ಸುಭಾಷ್ ಭರಣಿ ಸಾಂಸ್ಕೃತಿಕ ವೇದಿಕೆ, ಬಳ್ಳಾರಿಯ ರಂಗಗೌರವ ಪ್ರಶಸ್ತಿ, ಕಾರಂತ ರಂಗಲೋಕ ಬೈರಾಗಮದಿನ್ನಿಯ ಕಾರಂತ ರಂಗರತ್ನ ಪ್ರಶಸ್ತಿ, ಹೊಸಪೇಟೆಯ ಗುರುಕುಲ ಕಲಾ ಪ್ರತಿಷ್ಠಾನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಶ್ರೀ ಬಂಡ್ರಿ ಲಿಂಗಪ್ಪ ತಾಳೂರ್ ಅವರ ರಂಗಭೂಮಿ ಸೇವೆಯನ್ನು ಪರಿಗಣಿಸಿ ಪರಮ ಪೂಜ್ಯ ಪ್ರಭು ಮಹಾಸ್ವಾಮಿಗಳು ಶ್ರೀ ಪ್ರಭುದೇವರ ಸಂಸ್ಥಾನ ವಿರಕ್ತಮಠ ಇವರು ಬಸವ ಬೆಳಗು ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಸಕಲ ಶುಭವನ್ನು ಹಾರೈಸಿದ್ದಾರೆ. ಇವರ ಕಿರುಪರಿಚಯವನ್ನ ಮಾಡಲಿಕ್ಕೆ ನನಗೆ ತುಂಬಾ ಅಂದ್ರೆ ತುಂಬಾ ಇಂಥ ಅವಕಾಶವನ್ನ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸುತ್ತಾ ಧನ್ಯವಾದಗಳು.
ಈ ದಿಶೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯ ಬಸವ ಬೆಳಗು ಪ್ರಶಸ್ತಿಗೆ ಪುರಸ್ಕೃತರಾದವರು ಶ್ರೀ ಬಂಡ್ರಿ ಲಿಂಗಪ್ಪ ತಾಳೂರ್ ಅವರು. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಅರ್ಪಿಸಬೇಕು. ಹಾಗೆಯೇ ಈ ವೇದಿಕೆಯ ಮೇಲೆ ಶ್ರೀಮಠದ ವತಿಯಿಂದ ಕೊಡುತ್ತಿರುವಂತಹ ಇನ್ನೊಂದು ರಾಜ್ಯ ಮಟ್ಟದ ಪ್ರಶಸ್ತಿ ಬಸವ ಸೇವಾ ಪ್ರಶಸ್ತಿ. ಬಸವ ಸೇವಾ ಪ್ರಶಸ್ತಿ ಪುರಸ್ಕೃತರು ಎ ಎಂ ಕೃಪಾಶಂಕರ್.
ಇನ್ನೊಂದು ಪ್ರಶಸ್ತಿ.